ಜನಕಲ್ಯಾಣ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಬರುವ ಬೆಲ್ ಐಕಾನ್ ಅನ್ನು. ನಮಸ್ಕಾರ ಸ್ನೇಹಿತರೆ, RTE ಅಂದರೆ write to education, ಶಿಕ್ಷಣ ಹಕ್ಕು ಕಾಯ್ದೆ ಎಂದರ್ಥ. RTE ಜಾರಿಗೆ ಬಂದದ್ದು 2009ರಲ್ಲಿ. ಈಗ 2019, 10 ವರ್ಷಗಳಾಯಿತು. ಆದರೂ ಸಹ ಇನ್ನೂ ನಮಗೆ ಇದರ ಬಗ್ಗೆ ಎಷ್ಟೋ ಗೊಂದಲಗಳಿವೆ, ಎಷ್ಟೋ ಸಮಸ್ಯೆಗಳಿವೆ. RTE ಜಾರಿಗೆ ತಂದ ಉದ್ದೇಶ ಬಡ ಮಕ್ಕಳು ಸಹ ಉತ್ತಮ ಖಾಸಗಿ ಶಾಲೆಗಳಲ್ಲಿ ಓದಬೇಕು ಎಂದು. ಈಗ RTE ಪ್ರವೇಶ 1ರಿಂದ 8ನೇ ತರಗತಿವರೆಗೆ ಮಾತ್ರ ಇದೆ. ಆದರೆ ಮುಂದಿನ ದಿನಗಳಲ್ಲಿ 1ರಿಂದ 12ನೇ ತರಗತಿವರೆಗೆ ಅಂದರೆ PUCವರೆಗೂ ವಿಸ್ತರಿಸಲಾಗುವುದು ಎಂದು ಕೇಂದ್ರ ಸರ್ಕಾರ ಹೇಳಿದೆ. ನಾವು ಇದಕ್ಕೂ ಮುಂಚೆ RTE ಬಗ್ಗೆ ವಿಡಿಯೋ ಬಿಟ್ಟಾಗ ನೀವು ಉತ್ತಮ ಪ್ರತಿಕ್ರಿಯೆ ನೀಡಿದ್ದೀರಿ ಹಾಗೂ ಹಲವಾರು ಕಮೆಂಟ್ಸ್ ಮಾಡಿದ್ದೀರಿ, ಸಮಸ್ಯೆಗಳು ಹಂಚಿಕೊಂಡಿದ್ದೀರಿ. ಮತ್ತೆ ಈ ವಿಡಿಯೋ ಮಾಡಲು ನಿಮ್ಮ ಪ್ರೋತ್ಸಾಹವೇ ಕಾರಣ. ನಿಮ್ಮ ಹಲವು ಪ್ರಶ್ನೆಗಳಿಗೆ ಉತ್ತರ ನೀಡಿದ್ದೇವೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಾವು ನೇರವಾಗಿ ಕಲಬುರಗಿಯ RTE ವಿಭಾಗಕ್ಕೆ ಭೇಟಿ ನೀಡಿ ಮಾಹಿತಿ ಪಡೆದಿದ್ದೇವೆ. ಹೀಗಾಗಿ ಈ ವಿಡಿಯೋ ಕೊನೆಯವರೆಗೂ ನೋಡಿ ಸಂಪೂರ್ಣ ಮಾಹಿತಿ ತಿಳಿಯಿರಿ. RTE ಪ್ರವೇಶಕ್ಕೆ ಬೇಕಾದ ದಾಖಲೆಗಳು: ಒಂದನೆಯದು ಜನನ ಪ್ರಮಾಣ ಪತ್ರ, ಎರಡನೇದು ಮಗುವಿನ ಆಧಾರ್ ಕಾರ್ಡ್. ಆ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಇರಬೇಕು. ಮಗುವಿನ ಹೆಸರಿನ ಜೊತೆಗೆ ತಂದೆಯ ಹೆಸರು ಸೇರಿಸ್ತಾ ಇದ್ದರೆ ತಂದೆಯ ಆಧಾರ್ ಕಾರ್ಡು, ತಾಯಿಯ ಹೆಸರು ಸೇರಿಸ್ತಾ ಇದ್ದರೆ ತಾಯಿಯ ಆಧಾರ್ ಕಾರ್ಡು. ಇನ್ಕಮ್ ಕಾಸ್ಟ್ ಅಂದರೆ ಜಾತಿ ಆದಾಯ ಪ್ರಮಾಣ ಪತ್ರ ಮಗುವಿನದಿದ್ದರೆ ಸರಿ, ಇಲ್ಲದೆ ಹೋದರೆ ತಂದೆಯ ಆಧಾರ್ ಕಾರ್ಡ್ ಕೊಟ್ಟಿದ್ದರೆ ತಂದೆಯ ಹೆಸರಿನ ಇನ್ಕಮ್ ಕಾಸ್ಟ್, ತಾಯಿಯ ಆಧಾರ್ ಕಾರ್ಡ್ ಕೊಟ್ಟಿದ್ದರೆ ತಾಯಿಯ ಹೆಸರಿನ ಇನ್ಕಮ್ ಕಾಸ್ಟ್ ಇರಬೇಕು. ಇಲ್ಲಿ ಗಮನಿಸಬೇಕಾದ ಇನ್ನೊಂದು ಅಂಶವೆಂದರೆ ಹಲವರು ಇನ್ಕಮ್ ಕಾಸ್ಟ್ ಹಳೆಯದಿದೆ ಎಂದು ಕೇಳಿದ್ದರು. 5 ವರ್ಷದವರೆಗೂ ಇನ್ಕಮ್ ಕಾಸ್ಟ್ ನಡೆಯುವಂತಹ ಸಾಧ್ಯತೆಗಳಿವೆ. ಇನ್ನೊಂದು ವಿಷಯವೆಂದರೆ ಆಧಾರ್ ಕಾರ್ಡ್ ಮತ್ತು ಇನ್ಕಮ್ ಕಾಸ್ಟ್ನ ವಿಳಾಸ ಒಂದೇ ಆಗಿರಬೇಕು, ಇಲ್ಲ ಅಂದರೆ ಅರ್ಜಿ ಆನ್ಲೈನ್ನಲ್ಲಿ ಪಡೆದುಕೊಳ್ಳುವುದಿಲ್ಲ ಎಂದು ತಿಳಿದು ಬಂದಿದೆ. ಕೆಲವರು ಕಾಸ್ಟ್ ಸರ್ಟಿಫಿಕೇಟ್ ಇಲ್ಲ ಎಂದು ಕೇಳಿದ್ದರು. ಅವರು ಜನರಲ್ ಮೆರಿಟ್ನಲ್ಲಿ ಅರ್ಹರಾಗುತ್ತಾರೆ, ಇನ್ಕಮ್ ಇರಲೇಬೇಕು. ಹಾಗಾಗಿ ಅವರ ಇನ್ಕಮ್ ಈ ಹಿಂದೆ 3,50,000 ರೂಪಾಯಿ ಮಿತಿ ಇತ್ತು. ಮುಂದಿನ ಬದಲಾವಣೆಗಳಿಗೆ ನಾವು ನೋಟಿಫಿಕೇಶನ್ ಅನ್ನು ನೋಡಬಹುದು. ಕೆಲವರು ನಮ್ಮ ಗ್ರಾಮದಲ್ಲಿ ಶಾಲೆ ಇಲ್ಲ, ನಾವು ಹೇಗೆ ಮಾಡಬೇಕು ಎಂದು ಕೇಳಿದ್ದೀರಿ. ನೀವು ಗ್ರಾಮೀಣ ಪ್ರದೇಶದಲ್ಲಿದ್ದರೆ, ಶಾಲೆ ಇಲ್ಲದಿದ್ದರೆ ತಾಲೂಕು ಹೋಬಳಿ ಶಾಲೆಗಳಿಗೆ ನೀವು ಅರ್ಹರಾಗುತ್ತೀರಿ. ನಗರ ಪ್ರದೇಶದ ಕಾರ್ಪೊರೇಷನ್ ವ್ಯಾಪ್ತಿಯಲ್ಲಿದ್ದರೆ ವಾರ್ಡ್ಗಳ ಶಾಲೆಗಳಿಗೆ ನೀವು ಅರ್ಜಿ ಹಾಕಬಹುದು. ಇನ್ನು ಕೆಲವರು ಹೆಚ್ಚಾಗಿ ವಯಸ್ಸಿನ ಬಗ್ಗೆ, ದಿನಾಂಕ, ಜನ್ಮ ದಿನಾಂಕ, ವರ್ಷದ ಬಗ್ಗೆ ಪ್ರಶ್ನೆಗಳನ್ನು ಕೇಳಿದ್ದರು. ನೀವು ನಿಮ್ಮ ಮಗು ಹುಟ್ಟಿದ ದಿನ, ತಿಂಗಳು ಮತ್ತು ವರ್ಷವನ್ನ ಜೂನ್ 1, 2019ಕ್ಕೆ ಹೋಲಿಸಿ ನೋಡಬೇಕು. ಅಂದರೆ ನಿಮ್ಮ ಮಗು LKGಗೆ ಪ್ರವೇಶ ಬಯಸಿದ್ದರೆ 3 ವರ್ಷ 10 ತಿಂಗಳಿನಿಂದ 4 ವರ್ಷ 10 ತಿಂಗಳ ಒಳಗೆ ಇರಬೇಕು. ಅಂದರೆ ನಿಮ್ಮ ಮಗು 3 ವರ್ಷ 10 ತಿಂಗಳಿಗೆ ಒಂದು ದಿನ ಕಡಿಮೆ ಇರಬಾರ್ದು, 4 ವರ್ಷ 10 ತಿಂಗಳಿಗೆ ಒಂದು ದಿನ ಹೆಚ್ಚಾಗಿರಬಾರದು. 1ನೇ ತರಗತಿಗೆ ಪ್ರವೇಶ ಬಯಸಿದ್ದರೆ 5 ವರ್ಷ 10 ತಿಂಗಳಿನಿಂದ 6 ವರ್ಷ 10 ತಿಂಗಳು ಇರಬೇಕು. ಅಂದರೆ 5 ವರ್ಷ 10 ತಿಂಗಳಿಗೆ ಒಂದು ದಿನ ಕಡಿಮೆ ಇರಬಾರದು, 6 ವರ್ಷ 10 ತಿಂಗಳಿಗೆ ಒಂದು ದಿನ ಹೆಚ್ಚಾಗಬಾರದು. ಈ ರೀತಿ ನಿಮ್ಮ ಜನ್ಮದ ವರ್ಷ, ದಿನಾಂಕ, ತಿಂಗಳನ್ನು 1-6-2019ಕ್ಕೆ ಹೋಲಿಕೆ ಮಾಡಿಕೊಂಡು ನೋಡಬೇಕು. ಅರ್ಜಿ ಯಾವಾಗ ಕರೆಯುತ್ತಾರೆ ಎನ್ನುವಂಥ ಕುತೂಹಲ ನಮ್ಮೆಲ್ಲರಲ್ಲೂ ಇದೆ. ಈ ಹಿಂದಿನ ವಿಡಿಯೋದಲ್ಲಿ ನಾವು ಫೆಬ್ರವರಿ 20 ಎಂದು ಹೇಳಿದ್ದೇವೆ. ಆದರೆ ಕೆಲವೊಂದು ಬದಲಾವಣೆಗಳು ಮಾಡಬೇಕೆನ್ನುವ ಚರ್ಚೆಗಳು ನಡೆಯುತ್ತಿವೆ ಎಂದು ಮಾಹಿತಿ ತಿಳಿದು ಬಂದಿದೆ. ಹಾಗಾಗಿ ಯಾವುದಕ್ಕೂ ನಾವು ನೋಟಿಫಿಕೇಶನ್ ಅಂದರೆ ಅರ್ಜಿ ಕರೆಯುವ ತನಕ ಈ ಮೇಲೆ ಹೇಳಿದ ದಾಖಲೆಗಳನ್ನು ಇಟ್ಟುಕೊಂಡು ಇರುವುದು ಉತ್ತಮವಾಗಿದೆ. ಹಾಗಾಗಿ ಈ ವಿಡಿಯೋ, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ, ಧನ್ಯವಾದಗಳು.